ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 29. ಮೈಸೂರಿನ ಅಗ್ರಹಾರದ ಶ್ರೀ ಹೊಸಮಠದ ಶ್ರೀ ನಟರಾಜ ಸಭಾಭವನದಲ್ಲಿ ಶ್ರೀ ನಟರಾಜ ಪ್ರತಿಷ್ಠಾನ ಮತ್ತು ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ವೇದಿಕೆಯ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ 2023-24ನೇ ಸಾಲಿನಲ್ಲಿ ಕಾಲೇಜಿನಲ್ಲಿ ಸಾಂಸ್ಕೃತಿಕ ವೇದಿಕೆಯ ವತಿಯಿಂದ ಆಯೋಜಿಸಿದ್ದ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಾಡಿನ ಪ್ರಖ್ಯಾತ ವಿಮರ್ಶಕರಾದ ಪ್ರೊಫೆಸರ್ OL Nagabhushana ಸ್ವಾಮಿ, ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷಾಧಿಕಾರಿ ಪ್ರೊಫೆಸರ್ ಎಸ್ ಶಿವರಾಜಪ್ಪ, ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಕಲಾವಿದರಾದ ವಿದುಷಿ ಸೌಮ್ಯ ಶ್ರೀಧರ್ ಜೈನ್, ಶ್ರೀ ನಟರಾಜ ಮಹಿಳಾ ವಸತಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಶಾರದಾ, ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಜಿ ಪ್ರಸಾದ್ ಮೂರ್ತಿ, ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕರಾದ MS Sandhyarani, ದೈಹಿಕ ಶಿಕ್ಷಣ ಶಿಕ್ಷಕಿ ಹೇಮಾವತಿ ರವರು ಸೇರಿದಂತೆ ಅಧ್ಯಾಪಕರು ಮತ್ತು ಅಧ್ಯಾಪಕೇತರರು ಹಾಗೂ ವಿದ್ಯಾರ್ಥಿನಿಯರುಗಳು ಉಪಸ್ಥಿತರಿದ್ದರು.
ಮೇಡಮ್ ಮಾತಾಡ್ತಾ ನೀವೆಲ್ಲ ಮಕ್ಕಳ ಹಾಗೆ ಅಂದರು. ನಾನು ನಿಮ್ಮನ್ನೆಲ್ಲ ನನ್ನ ಮೊಮ್ಮಕ್ಕಳ ಹಾಗೆ ಅಂತಲೇ ಹೇಳಬಾರ್ದು. ಯಾಕೆಂದರೆ ನನ್ನ ಮೊಮ್ಮಗ ಈಗ PUC ಮುಗಿಸ್ತಾ ಇದ್ದಾನೆ. ಏನು ಹೇಳಲಿ ನಿಮಗೆ? ಮೊದಲನೇದು, ಎಲ್ಲರೂ ಹೇಳೋ ಮಾತನ್ನು ಕೇಳಿಸ್ಕೊಳ್ಳಿ, ಆದರೆ ಯಾರ ಮಾತನ್ನು ಕೇಳಬೇಡಿ. ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರ ಮಾತನ್ನು ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಆದರೆ ಅವ್ರು ಹೇಳ್ದಂಗೆ ಮಾಡಬೇಕು, ಅವ್ರು ಹೇಳಿದ್ದನ್ನು ಕೇಳಬೇಕು ಅನ್ನುವ ಒತ್ತಾಯಕ್ಕೆ ಒಳಗಾಗಬೇಡಿ. ಇದು ಹೆಣ್ಮಕ್ಳಿಗೆ ವಿಶೇಷವಾಗಿ ನಾನು ಹೇಳಲೇಬೇಕಾದ ಮಾತು. ಯಾಕೆ ಅಂದರೆ ನಾನು ಒಂದು 5 ವರ್ಷ ಮಹಿಳೆಯರ ಕಾಲೇಜಲ್ಲಿ ಪಾಠ ಮಾಡಿದ್ದೇನೆ, ಮಹಾರಾಣೀಸ್ ಕಾಲೇಜ್ ಬೆಂಗಳೂರಲ್ಲಿ. ಅಲ್ಲಿ ನಿಮ್ಮ ಹಾಗೆ ಹೆಣ್ಮಕ್ಳು ಇರ್ತಾಯಿದ್ರು. ನಾನು ಸಾಮಾನ್ಯವಾಗಿ ಕಾಲೇಜಿನ ಈ ಸಮಾರೋಪ ಉದ್ಘಾಟನೆಗೆ ಹೋಗಲ್ಲ. ಶಿವರಾಜಪ್ಪನವರು ಇದು ವಿಮೆನ್ಸ್ ಕಾಲೇಜ್ ಸರ್ ಅಂದಾಗ ಬಂದ್ಬಿಟ್ಟೆ. ಯಾಕೆ ಅಂದರೆ ಇಷ್ಟು ಜನ ವಿದ್ಯಾರ್ಥಿಯರನ್ನು ನಾನು ಒಟ್ಟಿಗೆ ನೋಡಿ ಬಹಳ ವರ್ಷ ಆಗಿತ್ತು. ನಿಮ್ಮೆದುರು ಮಾತಾಡೋಕ್ಕೆ ಧೈರ್ಯ ಇರುತ್ತಾ ಅಂತ ಟೆಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಬಂದೆ.
ಯಾಕೆ ಹೇಳಿದೆ ಅಂದರೆ, ಕಾಲೇಜಲ್ಲಿ ನೀವು ಏನು ಕಲಿತೀರೋ ಬಿಡ್ತೀರೋ ಗೊತ್ತಿಲ್ಲ. ನಾವು ಯಾವುದನ್ನು ಪರೀಕ್ಷೆ ಅಂತೀವಿ, ಪಾಠ ಅಂತೀವಿ, ಅದು ನಿಮಗೆ ಬಹುಶಃ ಜೀವನದಲ್ಲಿ 10 ಪೈಸಷ್ಟು ಉಪಯೋಗಕ್ಕೆ ಬರಲ್ಲ ಅಂತ ನನಗೆ ಗೊತ್ತು. ನೀವು ಸಿಲೆಬಸ್ ಓದ್ತೀರಿ, ಎಕ್ಸಾಮ್ ತಗೊಳ್ತೀರಿ, ಮಾರ್ಕ್ಸ್ ತಗೊಳ್ತೀರಿ, ಆಯಿತು, ಅಲ್ಲಿ ಮುಗೀತು. ನನ್ನ ಸ್ಟೂಡೆಂಟ್ಸ್ಗೂ ಹೇಳ್ತಾ ಇದ್ದ ಮಾತು, ಈಗಲೂ ನಿಮಗೆ ಹೇಳುವ ಮಾತು, ನೋ ಅನ್ನೋದಕ್ಕೆ ಹೆದರ್ಕೋಬೇಡಿ, ಎಸ್ ಅನ್ನೋದಕ್ಕೂ ಹೆದರ್ಕೋಬೇಡಿ. ಆದರೆ ನೋ ಅಥವಾ ಎಸ್ ಅಂತ ಹೇಳಿದ ಮೇಲೆ ಆಗೋದಕ್ಕೆಲ್ಲ ನೀವೇ ಜವಾಬ್ದಾರರು ಅನ್ನೋದನ್ನು ಮರಿಬೇಡಿ. ಇಷ್ಟ ಇಲ್ಲದೆ ಇದ್ದರೆ ಇಲ್ಲ ಅಂತ ಧೈರ್ಯವಾಗಿ ಹೇಳಿ, ಇಷ್ಟ ಇದ್ದರೆ ಇದೆ ಅನ್ನಿ. ಇದೆ ಅಥವಾ ಇಲ್ಲ ಅಂದಮೇಲೆ ಏನೇನೋ ಆಗುತ್ತಲ್ಲ, ಅದಕ್ಕೆ ಬೇರೆ ಯಾರೂ ಜವಾಬ್ದಾರರಲ್ಲ, ನೀವೇ ಜವಾಬ್ದಾರರು ಅನ್ನೋದನ್ನು ಎಚ್ಚರದಲ್ಲಿ ಇಟ್ಕೊಳ್ಳಿ ಅಷ್ಟೇ. ಆದರೆ ನಮ್ಮಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಅಂದರೆ, ಇಲ್ಲ ಅಂತ ಹೇಳೋಕ್ಕೆ ಕಷ್ಟ, ಇಷ್ಟ ಇದೆ ಅಂತ ಹೇಳೋಕ್ಕೂ ಕಷ್ಟ, ಎಲ್ಲ ನೀವು ಹೇಳ್ದಂಗೆ ಅಂತ ನುಣುಚ್ಕೊಳ್ಳೋ ದಾರಿ ನೋಡೋದು ಹೆಚ್ಚು. ನನ್ನ ಮಗಳು ಕೇಳ್ತಾ ಇದ್ಲು, ನೀವೇ ಒಬ್ಬ ಹುಡುಗನ ಹುಡುಕ್ಬಿಡಿ ಅಂತ. ಬೈದೆ, ಯಾಕೆ ಅಂದರೆ ಅಕಸ್ಮಾತ್ ಗಂಡ ಸರಿಯಾಗಿಲ್ಲದೆ ಇದ್ರೆ ನಮ್ಮನ್ನು ಬೈಬೋದು ಅವರು. ಸೊ ನೀನೇ ಹುಡುಕೊಳ್ಳಮ್ಮ ಅಂದರೆ ಅದು ಜವಾಬ್ದಾರಿ ಆಗತ್ತೆ. ಜವಾಬ್ದಾರಿ ಆದಾಗ ಬೇರೆ ಯಾರನ್ನೂ ಬೈಯೋಕ್ಕಾಗಲ್ಲ. ಸೊ ಕಾಲೇಜಲ್ಲಿ ಕಲಿಸದೇ ಇರುವ ಒಂದು ಪಾಠ ಏನು ಅಂದರೆ, ಹೆಣ್ಮಕ್ಕಳು ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರೇ ಹೊರತು ಬೇರೆ ಯಾರೂ ಆಗೋದಿಲ್ಲ. ಅಪ್ಪ, ಅಮ್ಮ, ಗಂಡ, ಮಕ್ಕಳು ಯಾರೂ ಅಲ್ಲ. ನಮ್ಮ ನಮ್ಮ ಲೈಫ್ಗೆ ನಾವೇ ಜವಾಬ್ದಾರರು. ಅದನ್ನು ಗಟ್ಟಿ ಮಾಡ್ಕೊಳ್ಳಿ. ಇದನ್ನು ಯಾವ ಕಾಲೇಜು ಪಾಠ ಹೇಳ್ಕೊಡಲ್ಲ, ನಿಮ್ಮ ಲೈಫೇ ನಿಮಗೆ ಕಲಿಸುತ್ತೆ. ಕಲಿಸಿದಾಗ ಅಕಸ್ಮಾತ್ ಈ ಮುದುಕ ಹೇಳಿದ ಜ್ಞಾಪಕ ಬಂದರೆ ಜ್ಞಾಪಿಸ್ಕೊಳ್ಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.